ಇನ್ನು ರಾಮ ಮಂದಿರ ಇನ್ನೂ ಪೂರ್ಣವಾಗದೆ ರಾಜಕೀಯ ಉದ್ದೇಶದಿಂದ ಅದನ್ನ ಓಪನ್ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಇದು ಚುನಾವಣಾ ಗಿಮಿಕ್ ಅಂತ ಎಸ್ ಆರ್ ಶ್ರೀನಿವಾಸ್ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆಗೆ ಒಂದು ಉದ್ದೇಶ ಇಟ್ಕೊಂಡು ಜನರನ್ನ ಮರುಳು ಮಾಡ್ತಾರೆ. ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಚುನಾವಣೆಯಲ್ಲಿ ಜನರನ್ನ ಮರುಳು ಮಾಡುವಂತಹ ಕೆಲಸ ಮಾಡ್ತಾರೆ. ಯಾವುದಾದ್ರೂ ಡ್ಯಾಮ್ ಕಟ್ಟಿದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲ, ಇವರು ಯಾವುದಾದ್ರೂ ಡ್ಯಾಮ್ ಕಟ್ಟಿದಾರಾ? ಆಸ್ಪತ್ರೆಗಳನ್ನ ಏನಾದರೂ ಕಟ್ಟಿದ್ರ? ಕೊರೋನಾ ಸಮಯದಲ್ಲಿ ಸಾವಿರಾರು ಜನರು ಸತ್ತು ಹೋದ್ರು. ಚುನಾವಣಾ ಬಾಂಡ್ ಬಗ್ಗೆ ಸುಪ್ರೀಂ ಕೋರ್ಟ್ ಕೇಂದ್ರಕ್ಕೆ ಛೀಮಾರಿ ಹಾಕಿದೆ. ಹಣ ಇರೋರ ಮೇಲೆ ರೇಡ್ ಮಾಡೋದು, ಬಾಂಡ್ ರೂಪದಲ್ಲಿ ಹಣ ಪಡೆದುಕೊಳ್ಳೋದು, ಇದು ಹೊಸ ಟೆಕ್ನಿಕಲ್ ಆಗಿ ಲಂಚ ತೆಗೆದುಕೊಳ್ಳುವಂತಹ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ ಅಂತ tumakur ಇನಲ್ಲಿ ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ವಾಗ್ದಾಳಿ ನಡೆಸಿದ್ದಾರೆ.
ಇನ್ನು ರಾಮ ಮಂದಿರ ಕಂಪ್ಲೀಟೇ ಆಗಿಲ್ಲ, ತರ್ಟಿ ಪರ್ಸೆಂಟ್ ಆಗಿಲ್ಲ, ರಾಮ ಮಂದಿರ ಓಪನ್ ಮಾಡ್ತಾರೆ ಅಂತಂದರೆ ಅದ್ರ ಉದ್ದೇಶ ಏನಾಗಿರ್ತದೆ? ಚುನಾವಣೆ ಒಂದೊಂದು ಚುನಾವಣೆ ಒಂದೊಂದು ಇಶ್ಯೂ ಇಟ್ಕೊಂಡು ಅವರು ಜನರನ್ನು ಮರಳು ಮಾಡ್ತಕ್ಕಂಥದ್ದು, ಜನರ ಧಾರ್ಮಿಕ ಭಾವನೆಗಳನ್ನ ಕೆರಳಿಸ್ತಕ್ಕಂಥ ರೀತಿಯಲ್ಲಿ ಜನರಲ್ಲಿ ಧಾರ್ಮಿಕ ಭಾವನೆಗಳನ್ನ ಕೆರಳಿಸಿ ಓಡ್ತಕ್ಕಂತಕ್ಕಂಥ ಕೆಲಸ ಅವ್ರು ಮಾಡ್ತಾವ್ರೆ. ಅವ್ರು ಏನು ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆ ಏನಿದೆ? ಇದುವರೆಗೂ ಮಾಡಿರ್ತಕ್ಕಂಥ ಯಾವ್ದಾರ ಒಂದು ಡ್ಯಾಮ್ ಕಟ್ಟವ್ರ, ಒಂದು ವಿದ್ಯುತ್ ತಯಾರು ಮಾಡ್ತಕ್ಕಂಥದ್ದು ಏನಾದರೂ ಮಾಡಿದಾರ? ಯಾವ್ದಾದ್ರು ಎಷ್ಟು ಹಾಸ್ಪಿಟ್ಲ್ಗಳು ಕಟ್ಟಿದ್ದಾರೆ, ಹೈಟೆಕ್ ಹಾಸ್ಪಿಟ್ಲ್ಗಳನ್ನ? ಕೊರೋನಾದಾಗ ಸಾವಿರಾರು ಜನ ಸತ್ಬಿಟ್ರು. ಇನ್ನು ರಾಮ ಮಂದಿರ ಕಂಪ್ಲೀಟೇ ಆಗಿಲ್ಲ, ತರ್ಟಿ ಪರ್ಸೆಂಟ್ ಆಗಿಲ್ಲ, ರಾಮ ಮಂದಿರ ಓಪನ್ ಮಾಡ್ತಾರೆ ಅಂತಂದರೆ ಅದ್ರ ಉದ್ದೇಶ ಏನಾಗಿರ್ತದೆ? ಚುನಾವಣೆ ಒಂದೊಂದು ಚುನಾವಣೆ ಒಂದೊಂದು ಇಶ್ಯೂ ಇಟ್ಕೊಂಡು ಅವರು ಜನರನ್ನು ಮರಳು ಮಾಡ್ತಕ್ಕಂಥದ್ದು, ಜನರ ಧಾರ್ಮಿಕ ಭಾವನೆಗಳನ್ನ ಕೆರಳಿಸ್ತಕ್ಕಂಥ ರೀತಿಯಲ್ಲಿ ಜನರಲ್ಲಿ ಧಾರ್ಮಿಕ ಭಾವನೆಗಳನ್ನ ಕೆರಳಿಸಿ ಓಡ್ತಕ್ಕಂತಕ್ಕಂಥ ಕೆಲಸ ಅವ್ರು ಮಾಡ್ತಾವ್ರೆ. ಅವ್ರು ಏನು ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆ ಏನಿದೆ? ಇದುವರೆಗೂ ಮಾಡಿರ್ತಕ್ಕಂಥ ಯಾವ್ದಾರ ಒಂದು ಡ್ಯಾಮ್ ಕಟ್ಟವ್ರ, ಒಂದು ವಿದ್ಯುತ್ ತಯಾರು ಮಾಡ್ತಕ್ಕಂಥದ್ದು ಏನಾದರೂ ಮಾಡಿದಾರ? ಯಾವ್ದಾದ್ರು ಎಷ್ಟು ಹಾಸ್ಪಿಟ್ಲ್ಗಳು ಕಟ್ಟಿದ್ದಾರೆ ಹೈಟೆಕ್?